ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, R C B versus L S G ಪಂದ್ಯ ಈಗ ಮುಕ್ತಾಯವಾಗಿದೆ. ಬಟ್ ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಸೋಲು ಅನುಭವಿಸಿತು. ಹೀಗಾಗಿ ಟ್ವೆಂಟಿ ನೈನ್ ರನ್ಸಿಂದ ನಮ್ಮ ಆರ್ ಸಿ ಬಿ ತಂಡ ಈ ಒಂದು ಪಂದ್ಯ ಸೋತೋಗಿದೆ. ಬಟ್ ನಮಗೂ ಕೂಡ ಇಲ್ಲಿ ಬೇಜಾರಾಯಿತು, ಯಾಕಂದರೆ back to back R C B ಎರಡೂ ಪಂದ್ಯ ಈಗ ಸೋತು ಬರ್ತಾ ಇದೆ. ನೋಡ್ಬೋದು, ಆರ್ ಸಿ ಬಿ ತಂಡದ ಸೋಲಿಗೆ ಕಾರಣ ಏನಪ್ಪ ಅಂದರೆ ಸ್ಟಾರ್ಟಿಂಗ್ ಯಾವ ಒಬ್ಬ ಬ್ಯಾಟ್ಸ್ಮನ್ ಕೂಡ ಅಬ್ಬರಿಸಲಿಲ್ಲ. ವಿರಾಟ್ ಕೊಹ್ಲಿ ಆಗಲಿ, ಡುಪ್ಲೆಸಿ ಆಗಲಿ, ಅದೇ ರೀತಿಯಾಗಿ ಕ್ಯಾಮರೂನ್ ಗ್ರೀನ್ ಕೂಡ ಇಲ್ಲಿ ಅಬ್ಬರಿಸಲಿಲ್ಲ. ಮತ್ತೊಮ್ಮೆ ಇದೀಗ Maxwell ಅವರು ಡಕೌಟ್ ಆಗಿ ಹೊರನಡೆದರು. ಹೀಗಾಗಿ ಕೊನೆಯಲ್ಲಿ ಏನಪ್ಪ ಅಂದರೆ ಮಹಿಪಾಲ್ ಅವರು ಕೂಡ ಒಂದು ಕೊಂಚ ಹೋರಾಟ ನಡೆಸಿದರು. ಆರ್ ಸಿ ಬಿ ಗೆಲುವು ಸಾಧ್ಯ ಆಗಲಿಲ್ಲ. ಬಟ್ ದಿನೇಶ್ ಕಾರ್ತಿಕ್ ಒಂದು ವೇಳೆ ನಿಂತಿದ್ರೆ ನಮ್ಮ ಆರ್ ಸಿ ಬಿ ನಿನ್ನೆ ಗೆಲ್ಲಬಹುದಾಗಿತ್ತು. ದಿನೇಶ್ ಕಾರ್ತಿಕ್ ಕೂಡ ಶೂನ್ಯಕ್ಕೆ ಔಟ್ ಆದರು. ಬಟ್ ಇದು ನಮ್ಮ ಆರ್ ಸಿ ಬಿ ತಂಡದ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಬಟ್ ಒನ್ ಏಯ್ಟಿ ಟು ಸ್ಕೋರನ್ನು ನಾವು ಈಗ ಹೊಡಿಬೋದಾಗಿತ್ತು. ಈ ಒಂದು ಗ್ರೌಂಡ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಎರಡು ಸಾವಿರದ ಹದಿನಾರರಲ್ಲಿ ಬಿಟ್ಟರೆ ಯಾವಾಗ ಕೂಡ ಇಷ್ಟೊಂದು ರನ್ ಚೇಂಜ್ ಮಾಡಿಲ್ಲ. ಹೀಗಾಗಿ ಇದು ಆರ್ ಸಿ ಬಿ ತಂಡದ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಅಷ್ಟೇ ನಮ್ಮ ಆರ್ ಸಿ ಬಿ ತಂಡ ಕೂಡ ದುಬಾರಿ ಬಾಲಿಂಗ್ ಮಾಡಿದರು. ಬಟ್ ಬಾಲಿಂಗ್ನಲ್ಲಿ ಏನಪ್ಪ ಅಂದರೆ ಮಯಾಂಕ್ ಡಾಗರ್ ಆಗಲಿ, ಗ್ಲೆನ್ Maxwell ಅದ್ಭುತ ಸ್ಪೆಲ್ ಮಾಡಿದರು. ಇದು ನಮ್ಮ ಆರ್ ಸಿ ಬಿಗೆ ಸ್ವಲ್ಪ ಕೊಂಚ ನಡೆಸಿದರು. ಬಟ್ ಯಾವುದೇ ಗೆಲುವಿಗೆ ಇದು ಸಾಕಾಗಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.